ಭಾರತದಲ್ಲಿ ಲಭ್ಯವಿರೋ ಪ್ರಮುಖ ಹಂದಿಯ ಜಾತಿಗಳು ಯಾವ್ಯಾವು? ನೀವು ಸುಮಾರು ಹಂದಿ ತಳಿಗಳ ಬಗ್ಗೆ ಹೇಳಿದಿರಿ ಸರ್. ಇವಾಗ ಅದರಲ್ಲಿ ಲಾರ್ಜ್ ವೈಟ್ ತಳಿಗಳ ವೈಶಿಷ್ಟ್ಯತೆ ಏನು ಸರ್? ಲ್ಯಾಂಡ್ ರೇಸ್ ಹಂದಿಗಳ ಉತ್ಪಾದನೆ ಸಾಮರ್ಥ್ಯ ಯಾವ ಥರ ಇದೆ ಸರ್? ಸುಮಾರು ವಿವಿಧ ರೀತಿಯ ಹಂದಿಗಳಿದಾವೆ ಸರ್. ಇವಾಗ ನಾವು ಪರ್ಟಿಕ್ಯುಲರ್ ಮಾತಾಡೋದಾದ್ರೆ ಡ್ಯೂರಾಕ್ ಹಂದಿಯ ಲಾಭಗಳೇನೇನು ಸರ್? ಸರ್, ಇದುವರೆಗೂ ನಾವು ವಿವಿಧ ರೀತಿಯ ಅಂದರೆ ವಿದೇಶಿ ಹಂದಿ ತಳಿಗಳ ಬಗ್ಗೆ ನಾವು ತಿಳ್ಕೊಂಡಾಯ್ತಾ. ಬಟ್ ಸ್ವದೇಶದ ಬಗ್ಗೆ ಮಾತಾಡೋದಾದ್ರೆ ನಮ್ಮ ದೇಸಿ ಹಂದಿ ತಳಿಗಳ ಮಹತ್ವ ಏನು ಸರ್? ನಮ್ಮ ಕರ್ನಾಟಕದ ಹವಾಮಾನಕ್ಕೆ ಯಾವ ತಳಿಗಳು ಹೆಚ್ಚು ಸೂಕ್ತ ಸರ್? ಕ್ರಾಸ್ ಬ್ರೀಡ್ ಹಂದಿಗಳ ಅಗತ್ಯತೆ ಏನು ಸರ್? ಹಂದಿ ಜಾತಿಗಳನ್ನು ಆಯ್ಕೆ ಮಾಡಬೇಕಾದ ಪ್ರಮುಖವಾಗಿ ಗಮನಿಸಬೇಕಾದ ಅಂಶಗಳು ಯಾವುವು? ಮಾಂಸ ಉತ್ಪಾದನೆಗೆ ಅತ್ಯುತ್ತಮವಾದ ಹಂದಿ ಜಾತಿ ಯಾವುದು ಸರ್? ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುವ ಹಂದಿ ಜಾತಿಗಳು ಯಾವುವು? ಜನ್ಯ ಸುಧಾರಣೆ ಅಥವಾ ಜೆನೆಟಿಕ್ ಇಂಪ್ರೂವ್ಮೆಂಟ್ ಅಂದ್ರೆ ಏನು? ಇನ್ ಬ್ರೀಡಿಂಗ್ ಮತ್ತು ಕ್ರಾಸ್ ಬ್ರೀಡಿಂಗ್ ನಡುವಿನ ವ್ಯತ್ಯಾಸ ಏನು
ಬಹಳ ಉತ್ತಮವಾದ ಪ್ರಶ್ನೆ ಇದು.
ಸರ್? ಇವಾಗ ಹಂದಿ ಅಂತಂದಮೇಲೆ ಜನಕ್ಕೆ ಕಲ್ಪನೆನೇ ಬೇರೆದೆ ಸರ್. ಇವಾಗ ನಾವು ಸ್ಥಳೀಯ ಜಾತಿ ಹಂದಿಗಳನ್ನು ಸಂರಕ್ಷಿಸುವ ಅಗತ್ಯತೆ ಏನು ಸರ್? ಇವಾಗ ಭಾರತದಲ್ಲಿ ಲಭ್ಯವಿರೋ ಪ್ರಮುಖ ಹಂದಿಯ ಜಾತಿಗಳು ಯಾವ್ಯಾವು ಸರ್?
Bharat ದೇಶದಲ್ಲಿ ಸಾಕಷ್ಟು ಹಂದಿ ತಳಿಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಪಾಲನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾ ಹೇಳ್ಬೇಕಂದ್ರೆ ವಿದೇಶಿ ಹಂದಿ ತಳಿಗಳಲ್ಲಿ ನಾವು ಯಾರ್ಕ್ಷೈರ್ ಅಥವಾ ಲಾರ್ಜ್ ವೈಟ್ ಅಂತ ಏನು ಕರಿತೀವಿ, ಇಂಗ್ಲೆಂಡ್ ಮೂಲದ ಇದು ತಳಿ. ಆಮೇಲೆ ಡ್ಯೂರಾಕ್ ಇದು ಅಮೇರಿಕ ಮೂಲದ ಹಂದಿ ತಳಿ. ಆಮೇಲೆ ಲ್ಯಾಂಡ್ರೇಸ್ ಅಂತ ಬರ್ತೈತಿ, ಲ್ಯಾಂಡ್ರೇಸ್ ಇದು ಡಚ್ ಮೂಲದ ಹಂದಿ ತಳಿ. ಈ ಹಂದಿ ತಳಿಗಳನ್ನು ನಾವು ಸಾಕಷ್ಟು ಹಂದಿ ಉತ್ಪಾದನಾ ಕೇಂದ್ರಗಳಲ್ಲಿ ಈಗ ವಾಣಿಜ್ಯೀಕರಣಗೊಂಡೈತಲ್ಲ, ಇವನ್ನ ಈ ವಿದೇಶಿ ಹಂದಿ ತಳಿಗಳನ್ನು ಸಾಕಾಣಿಕೆ ಮಾಡಿ ನಮ್ಮ ಜನರು ಆ ಸಾಕಾಣಿಕೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕ ಮುಖ್ಯವಾದ ತಳಿಗಳಂತ ಹೇಳ್ಬೋದು.
ನೀವು ಸುಮಾರು ಹಂದಿ ತಳಿಗಳ ಬಗ್ಗೆ ಹೇಳಿದಿರಿ ಸರ್. ಇವಾಗ ಅದರಲ್ಲಿ ಲಾರ್ಜ್ ವೈಟ್ ತಳಿಗಳ ವೈಶಿಷ್ಟ್ಯತೆ ಏನು ಸರ್?
ಇದು ಬೇಸಿಕಲಿ ಇದ್ರದ್ದು ಯಾವುದಪ್ಪ ಅಂದರೆ ಮೂಲ ಸ್ಥಾನ ಇಂಗ್ಲೆಂಡ್. ಇಂಗ್ಲೆಂಡದ ವಿದೇಶಿ ತಳಿಯನ್ನು ಇಲ್ಲಿ ನಾವು ತೊಗೊಂಬಂದು ಕ್ರಾಸ್ ಬ್ರೀಡ್ ಮಾಡಿ ಪಾಲನೆಯನ್ನು ಮಾಡ್ತಾ ಇದ್ದೀವಿ. ಇದ್ರದ್ದು ವೈಶಿಷ್ಟ್ಯತೆ ಅಂದರೆ ಇದು ಬಿಳಿಯಿಂದ ನಸುಗೆಂಪು ಬಣ್ಣವನ್ನು ಹೊಂದಿರ್ತೈತಿ. ಇದು ಒಳ್ಳೆ ಸೈಜ್ ಬರ್ತೈತಿ ನಿಮಗೆ. ಬಲಿಷ್ಠವಾಗಿ ಬೆಳೆದ ಹಂದಿ ಸುಮಾರು 200ರಿಂದ 250 kgಕ್ಕಿಂತಲೂ ಹೆಚ್ಚಿನ ತೂಕವನ್ನು ಇದರಿಂದ ಪಡಿಬೋದಾಗಿದೆ. ಆಮೇಲೆ ಒಳ್ಳೆ ಬ್ರೀಡ್ ಇದು. ಇದು ಯಾಕೆ ಒಳ್ಳೆ ಬ್ರೀಡ್ ಅಂದರೆ ಇದು ಕನಿಷ್ಠ 8ರಿಂದ 14 ಮರಿ ಒಳವರೆಗೆ ಒಂದೊಂದು ಟೈಮಿಗೆ ಮರಿಗಳನ್ನು ಹಾಕುತ್ತೆ. ಒಳ್ಳೆಯ ತಾಯಿಯ ಕ್ವಾಲಿಟಿ ಅದಾವೆ. ಅಂದ್ರೆ ತಾಯಿಯ ಕ್ವಾಲಿಟಿ ಅಂದರೆ ಮರಿಗಳನ್ನು ಕಾಪಾಡೋದು, ಮರಿಗಳಿಗೆ ಹಾಲು ಕುಡಿಸೋದು, ಮರಿಗಳ ಬಗ್ಗೆ ಕಾಳಜಿ ಪಡಿಸೋದು, ನಮಗಿಂತಲೂ ಹೆಚ್ಚು ಅದು ಹಂದಿ ಮಾಡ್ಬೇಕಾಗ್ತೈತಿ ತನ್ನ ಮಕ್ಕಳ ಬಗ್ಗೆ. ಅದನ್ನು ಮಾಡುವಂತಹ ಒಂದು ಎಬಿಲಿಟಿ ಬಹಳ ಚೆನ್ನಾಗಿದೆ. ಒಂದು ಮತ್ತು ಮಾಂಸನೂ ಕೂಡ ಬಹಳ ಉತ್ತಮವಾದ ಮಾಂಸ. ಅದಕ್ಕೆ ಇದು ಒಂದು ಒಳ್ಳೆಯ ತಳಿ ಅಂತಂದು ನಾ ಹೇಳ್ಬೋದು.
ಲ್ಯಾಂಡ್ ರೇಸ್ ಹಂದಿಗಳ ಉತ್ಪಾದನೆ ಸಾಮರ್ಥ್ಯ ಯಾವ ಥರ ಇದೆ ಸರ್?
ಲ್ಯಾಂಡ್ರಸ್ ಹಂದಿಗಳು ವಂಡರ್ಫುಲ್ ಅನಿಮಲ್ಸ್. ಅವು ಸಹಿತ ಒಳ್ಳೆಯ ಉತ್ಪಾದನೆಯನ್ನು ಕೊಡ್ತಾ ಇದ್ದಾವೆ. ಅವು ಸಹಿತ ನಾ ಹೇಳಿದ್ನಲ್ಲ, 10ರಿಂದ 12 ಮರಿಗಳನ್ನು ಕೊಡ್ತಾವು. ಆಮೇಲೆ ಒಳ್ಳೆಯ ಹಾಲಿನ ಇಳುವರಿಯನ್ನು ಹೊಂದಿರ್ತಾವು. ಬಹಳ ನೀಲವಾದ ದೇಹವನ್ನು ಹೊಂದಿರ್ತೈತಿ. ಇದು ಸಹಿತ ಎಕ್ದಮ್ ವೈಟು ಅಥವಾ ವೈಟಿಶ್ ಪಿಂಕ್ ಕಲರ್ ಇರ್ತೈತಿ. ಈ ಲ್ಯಾಂಡ್ರೇಸ್ ಏನಾಗಿರ್ತೈತಪ್ಪ ಅಂತಂದ್ರೆ ತನ್ನ ಕಿವಿಗಳು ಏನಿರ್ತಾವಲ್ಲ, ಕಣ್ಣು ಮುಚ್ಕೊಂಡಿರ್ತಾವೆ, ಡ್ರೂಪಿಂಗ್ ಇಯರ್ಸ್ ಅಂತೇವೆ ನಾವು. ಅಂದ್ರೆ ಅಷ್ಟು ಉದ್ದವಾದ ಇವು ಇರ್ತಾವೆ. ಒಳ್ಳೆಯ ಹಂದಿ ತಳಿ ಇದು. ಇದು ಸಹಿತ ಒಳ್ಳೆಯ ಉತ್ಪಾದನೆಯನ್ನು ಕೊಡ್ತದೆ. 10ರಿಂದ 12 ಮರಿಗಳನ್ನು ಕೊಡ್ತೈತಿ. ಒಳ್ಳೆಯ ತಾಯ್ತನವನ್ನು ಪ್ರದರ್ಶನ ಮಾಡ್ತಕ್ಕಂಥ ಹಂದಿ. ಇದನ್ನು ಪಾಲನೆ ಮಾಡೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ತೀನಿ. ನೀವು ನೋಡ್ರಿ, ಇಲ್ಲಿ ಒಂದು ಯಾರ್ಕ್ಷೈರ್ ನಿಮಗೆ ಹಂದಿ ತೋರಿಸ್ತೀನಿ. ಈ ಯಾರ್ಕ್ಷೈರ್ ಹಂದಿ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ, ಏಯ್ ಬಾಯ್ಲ್, ಇದು ನಿಜವಾದ ಯಾರ್ಕ್ಷೈರ್ ಹಂದಿ ಇದು. ಇದನ್ನು ನೋಡಿಬಿಟ್ರೆ ನಿಮ್ಗೆ ಎಲ್ಲ ತಳಿಯ ಲಕ್ಷಣಗಳು ಸಹಿತ ಇದರಲ್ಲಿ ಸಿಗ್ತಾವೆ. ಇದು ಯಾರ್ಕ್ಷೈರ್ ಹಂದಿ ತಳಿ ನೋಡ್ರಿ. ಈ ಹಂದಿಯ ಲಕ್ಷಣ ನೋಡ್ರಿ, ವೈಟ್ ಕಲರು, ಆಮ್ಯಾಗ ಎರೆಕ್ಟೆಡ್ ಇಯರ್ಸು, ಒಳ್ಳೆಯ ಸೈಜು ಬಾಡಿ, ಒಳ್ಳೆಯ ಉತ್ತಮ ಮಲಿಗಳು. ಒಂದು ಯಾರ್ಕ್ಷೈರ್ ಹಂದಿ ಅಥವಾ ಒಂದು ಉತ್ತಮ ತಾಯಿ ಹಂದಿ ಆಯ್ಕೆ ಮಾಡ್ಬೇಕಪ್ಪ ಅಂದ್ರೆ ನಾವು ಮಿನಿಮಮ್ 12ರಿಂದ 16ರವರೆಗೂ ಅದ್ರ ಮಲಿ ಇರ್ಬೇಕು. ಅಂದ್ರೆ 6 ಪೇರಿಂದ 8 ಪೇರ್ವರೆಗೂ ಅವುಗಳ ಮಲಿ ಇರಬೇಕು. ಅಂದ್ರೆ ಎಷ್ಟು ಹೆಚ್ಚಿಗೆ ಮಲಿ ಇರ್ತಾವೋ ಅಷ್ಟು ಹೆಚ್ಚಿನ ಮರಿಗಳನ್ನು ಅವು ತಾಯಿಗಳು ಹಾಲು ಕುಡಿಸ್ಬೋದು. ಅದಕ್ಕೆ ಇದು ಒಂದು ಒಳ್ಳೆಯ ತಳಿ ಇದೆ ನಮ್ಮಲ್ಲಿ. ಇದು ಎಲ್ಲ ತಳಿಗಳು ನಾವು ಹೆಸರುಘಟ್ಟ, ಆಮ್ಯಾಗ ಮದರ್ ಫಾರ್ಮಿಂದ ತಂದಿದ್ವು ಅದಾವು, ಬಂಗಾರಪೇಟೆ ಮುಂತಾದ ಪ್ರದೇಶದಿಂದ ಭಾಳ ಒಳ್ಳೆ ಕ್ವಾಲಿಟಿ ವಿದೇಶಿ ತಳಿಗಳಂದ್ರೆ ತಪ್ಪಾಗಲಾರದು.
ಸುಮಾರು ವಿವಿಧ ರೀತಿಯ ಹಂದಿಗಳಿದಾವೆ ಸರ್. ಇವಾಗ ನಾವು ಪರ್ಟಿಕ್ಯುಲರ್ಗೆ ಮಾತಾಡೋದಾದ್ರೆ ಡ್ಯೂರಾಕ್ ಹಂದಿಯ ಲಾಭಗಳೇನೇನು ಸರ್?
ಡ್ಯೂರಾಕ್ ಹಂದಿಯ ಲಾಭಗಳಂತಂದ್ರೆ ನೋಡ್ರಿ, ಈಗ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಇವು ಡ್ಯೂರಾಕ್ ಹಂದಿಗಳು. ಇವು ಡ್ಯೂರಾಕ್ ಹಂದಿಗಳನ್ನು ನೋಡಿದ್ರೆ ಇದ್ರದ್ದು ಮೇನ್ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ, ಈ ಹಂದಿಗಳಲ್ಲಿ ಕೊಬ್ಬಿನ ಅಂಶ, ಮಾಂಸದಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರ್ತೈತಿ. ಮೊದಲು ಎಲ್ಲರೂ ಹಂದಿಗಳನ್ನು ಕೊಬ್ಬಿಗಾಗಿ ಸಾಕ್ತಾ ಇದ್ರು, ಕೊಬ್ಬನ್ನು ಪ್ರಿಫೇರ್ ಮಾಡ್ತಿದ್ರು. ಬಟ್ ಇತ್ತಿತ್ತಲಾಗಿ ಹೆಂಗೆ ನಾವು ಆಧುನೀಕರಣಗೊಂಡಿವಿ, ಈಗ ಫ್ಯಾಟನ್ನು ಕಡಿಮೆ ಮಾಡ್ಬೇಕು, ಪ್ರೋಟೀನ್ ಹೆಚ್ಚು ತಗೋಬೇಕಂತಂದು ಈಗ ಲೀನ್ ಮೀಟ್ ಅಂತಾರೆ. ಲೀನ್ ಮೀಟ್ ಅಂದ್ರೆ ಕೊಬ್ಬು ರಹಿತವಾದ ಮೀಟ್. ಕೊಬ್ಬು ರಹಿತವಾದ ಮೀಟನ್ನು ಉತ್ಪಾದನೆ ಮಾಡಕ ಡ್ಯೂರಾಕ್ನಂತ ಹಂದಿ ತಳಿ ಮತ್ತೊಂದಿಲ್ಲ. ಆದ್ರಿಂದ ಡ್ಯೂರಾಕ್ ಒಂದು ಉತ್ತಮ ಕೊಬ್ಬು ರಹಿತ ಮಾಂಸ ಉತ್ಪಾದನೆ ಮಾಡ್ತಕ್ಕಂಥ ತಳಿ ಅಂದ್ರೆ ತಪ್ಪಾಗಲಾರದು.
ಸರ್, ಇದುವರೆಗೂ ನಾವು ವಿವಿಧ ರೀತಿಯ ಅಂದರೆ ವಿದೇಶಿ ಹಂದಿ ತಳಿಗಳ ಬಗ್ಗೆ ನಾವು ತಿಳ್ಕೊಂಡಾಯ್ತು. ಬಟ್ ಸ್ವದೇಶದ ಬಗ್ಗೆ ಮಾತಾಡೋದಾದ್ರೆ ನಮ್ಮ ದೇಸಿ ಹಂದಿ ತಳಿಗಳ ಮಹತ್ವ ಏನು ಸರ್?
ದೇಶಿ ಹಂದಿ ತಳಿಗಳ ಮಹತ್ವ. ಈ ದೇಶಿ ಹಂದಿ ತಳಿಗಳು, ಸಾಕಷ್ಟು ಹಂದಿ ತಳಿಗಳು ನಮ್ಮ ದೇಶದಲ್ಲಿದ್ದಾವೆ.
ನಮ್ಮ ಭಾಗದಲ್ಲಿನೂ ಸಾಕಷ್ಟು ದೇಶೀಯ ಹಂದಿ ತಳಿಗಳಿರ್ತಾವೆ. ನಮ್ಮಲ್ಲಿ ಅಂಕಮಾಲಿ ಅಂತಂದು ಒಂದು ದೇಶೀಯ ಹಂದಿ ತಳಿ ಇದೆ. ಬ್ಲ್ಯಾಕ್ ಇದು ನೀವು ನೋಡಿರ್ತೀರಲ್ಲ ಹೊರಗಡೆ ಇರ್ತಕ್ಕಂಥ ಅದನ್ನು. ಹಂದಿ ತಳಿ ಮಹತ್ವ ಏನಂದ್ರೆ ಅದಕ್ಕೆ ಸಾಕಷ್ಟು ರೋಗ ನಿರೋಧಕ ಶಕ್ತಿ ಐತಿ. ನಾವು ಈ ವಿದೇಶಿ ಹಂದಿ ತಳಿಗಳನ್ನು ನೋಡಿದರೆ ನಮ್ಮ ದೇಶಿ ಹಂದಿ ತಳಿ ತಳತಳಾಂತರದಿಂದ ಹಂದಿ ಸಾಕಾಣಿಕೆ ಮಾಡ್ಕೊತ ಬಂದಾರ, ಹಂದಿ ಮಾಂಸವನ್ನು ಉಪಯೋಗಿಸ್ಕೊಂತ ಬಂದಾರ. ಅದು ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಈ ದೇಶಿ ಹಂದಿ ತಳಿಗಳನ್ನು ನಾವು ರೋಗ ನಿರೋಧಕ ಶಕ್ತಿಗೂ ನಾವು ಮಾಡ್ಕೋಬೋದು. ಆಮ್ಯಾಗ ಈಗ ರಿಚುವಲ್ಸ್ ಅಂತೇವಲ್ಲ, ನಾವು ಒಂದು ಸಾಮಾಜಿಕ ಇದರಲ್ಲಿ ರಿಚುವಲ್ಸನ್ನು ಪೂರ್ತಿ ಮಾಡ್ಕೊಳಕ್ಕೂ ಅದನ್ನು ಉಪಯೋಗ ಮಾಡ್ತಾರೆ. ಆಮ್ಯಾಗ ಒಂದು ಉತ್ತಮ ರುಚಿಕರವಾದ ಅದರದ ಮಾಂಸ ಅಂತಂದು ಹೇಳ್ತಾರೆ. ಇದರಿಂದ ದೇಶೀಯ ಹಂದಿ ತಳಿಗಳನ್ನು ನಾವು ಕಾಪಾಡಿಕೊಳ್ಳೋದು ಭಾಳ ಮುಖ್ಯ ಐತಿ. ಯಾಕಂದ್ರೆ ನಾಳೆ ಯಾವಾಗರ ಮುಂಬರುವ ದಿನಗಳಲ್ಲಿ ಯಾವುದಾದ್ರೂ ರೋಗ ವಿದೇಶಿ ಹಂದಿ ತಳಿಗೆ ಬಂದರೆ ಇವಕ್ಕೆ ಅಷ್ಟೊಂದು ರೋಗ ನಿರೋಧಕ ಶಕ್ತಿ ಇರುವುದಿಲ್ಲ. ಇವಕ್ಕೆಲ್ಲವಕ್ಕೂ ನಾವು ಲಸಿಕೆಯನ್ನು ಕೊಡಬೇಕು, ಕಾಲ ಕಾಲಕ್ಕೆ ವಿವಿಧ ಥರದ ಲಸಿಕೆಯನ್ನು ಉಪಯೋಗ ಮಾಡಬೇಕು. ಆಮೇಲೆ ಇವುಗಳನ್ನು ಒಳ್ಳೆಯ ರೀತಿ ಮೇಂಟೈನ್ ಮಾಡಬೇಕು. ಬಟ್ ಈ ಲಸಿಕೆ ಇವು ಏನೂ ಇಲ್ದನೂ ಸಹಿತ ತಕ್ಕ ಮಟ್ಟಿಗೆ ಉತ್ಪಾದನೆಯನ್ನು ದೇಶಿ ತಳಿಗಳು ನೀಡ್ತಾವು. ಅವುಗಳ ಒಂದು ನಿರೋಧಕ ಶಕ್ತಿ ಇರುವುದರಿಂದ ಅದನ್ನು ನಾವು ಅದರದ ಜೆನೆಟಿಕಿಟಿಯನ್ನು ನಾವು ಅದನ್ನು ಕಾಪಾಡಿಕೊಂಡು ಬರುವುದು ಅವಶ್ಯಕತೆ ಇದೆ.
ನಮ್ಮ ಕರ್ನಾಟಕದ ಹವಾಮಾನಕ್ಕೆ ಯಾವ ತಳಿಗಳು ಹೆಚ್ಚು ಸೂಕ್ತ ಸರ್?
ಈ ಕರ್ನಾಟಕದ ಹವಾಮಾನಕ್ಕಂತಂದರೆ ನಮ್ಮ ದೇಶೀಯ ತಳಿಗಳನ್ನು, ಅಲ್ಲೇ ಲೋಕಲ್ಲಿ ಬೆಳೀತಕ್ಕಂಥ ತಳಿಗಳನ್ನು ಹೊರತುಪಡಿಸಿ ನಾವು ಇವೇ ಯಾರ್ಕ್ಷೇರು, ಲ್ಯಾಂಡ್ರೇಸು ಮತ್ತು ಡ್ಯುರಾಕ್ ಒಳ್ಳೆಯ ಹೊಂದಾಣಿಕೆ ಇದನ್ನು ಹೊಂದ್ಕೊಂಡವು. ಇವು ಎಲ್ಲ ವಾತಾವರಣಕ್ಕೂ ತಮ್ಮನ್ನು ತಾವು ಹೊಂದಾಣಿಕೆ ಮಾಡಿಕೊಂಡು ಅಳವಡಿಸಿಕೊಂಡು ಒಳ್ಳೆಯ ಉತ್ಪಾದನೆಯನ್ನು ಕೊಡ್ತಾ ಇದ್ದಾವೆ.
ಕ್ರಾಸ್ ಬ್ರೀಡ್ ಹಂದಿಗಳ ಅಗತ್ಯತೆ ಏನು ಸರ್?
ಕ್ರಾಸ್ ಬ್ರೀಡ್ ಹಂದಿಗಳಂತಂದರೆ ಈಗ ಪ್ಯೂರ್ ಬ್ರೀಡ್, ಒಂದು ಯಾರ್ಕ್ಷೇರ್ ಪ್ಯೂರ್ ಬ್ರೀಡನ್ನು ಮತ್ತೊಂದು ಯಾರ್ಕ್ಷೇರ್ ಪ್ಯೂರ್ ಬ್ರೀಡಿಗೆ ಕ್ರಾಸ್ ಮಾಡಿದಾಗ ಪ್ಯೂರ್ ಬ್ರೀಡಿಂಗ್ ಅಂತೀವಿ. ನಾವು ಕ್ರಾಸ್ ಬ್ರೀಡ್ ಅಂತಂದರೆ ಒಂದು ಯಾರ್ಕ್ಷೇರನ್ನು ಲ್ಯಾಂಡ್ ರೇಸಿಗೆ ಅಥವಾ ಯಾರ್ಕ್ಷೇರನ್ನು ಡ್ಯೂರಾಕಿಗೆ ಕ್ರಾಸ್ ಮಾಡಿ ಬರ್ತಕ್ಕಂತಹ ಮರಿಗಳಿಗೆ ನಾವು ಕ್ರಾಸ್ ಬ್ರೀಡ್ ಅಂತೀವಿ. ಅಂದರೆ ಒಂದು ತಳಿಯಿಂದ ಮತ್ತೊಂದು ತಳಿಗೆ, ಇದಕ್ಕೆ ಕ್ರಾಸ್ ಬ್ರೀಡ್ ಅನಿಮಲ್ಸ್ ಅಂತೀವಿ, ಅಥವಾ ಕ್ರಾಸ್ ಬ್ರೀಡ್ ಆನ್ಯುವಲ್ ಪ್ರೊಡಕ್ಷನ್ ಅಥವಾ ಕ್ರಾಸ್ ಬ್ರೀಡ್ ಹಂದಿ ಉತ್ಪಾದನೆ ಅಂತೀವಿ. ಇವುಗಳಲ್ಲಿ ಏನಂದ್ರೆ ಯೂಸ್ವಲಿ ಕ್ರಾಸ್ ಬ್ರೀಡು ಇವು ಒಳ್ಳೆಯ ಗುಣಮಟ್ಟದ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರ್ತಾವೆ. ಆಮ್ಯಾಗ ಈ ಹಂದಿ ಮರಿಗಳು ವೇಗವಾಗಿ ತೂಕವನ್ನು ಹೆಚ್ಚಿಸ್ಕೋತಾವು, ಆಮ್ಯಾಗ ಆ ಏನು ಕ್ರಾಸ್ ಬ್ರೀಡು ಹೆಚ್ಚು ಮರಿಗಳನ್ನು ಉತ್ಪಾದನೆ ಮಾಡ್ತಾವೆ. ಈ ಎಲ್ಲ ಕಾರಣಗಳಿಂದ ಮರಿಗಳ ಉತ್ಪಾದನೆ, ಹೆಚ್ಚಿನ ತೂಕದ ಉತ್ಪಾದನೆ ಹಾಗೂ ರೋಗ ನಿರೋಧಕ ಶಕ್ತಿ ಹೊಂದಿರೋದ್ರಿಂದ ನಾವು ಕ್ರಾಸ್ ಬ್ರೀಡ್ ಹಂದಿಗಳನ್ನು ಉತ್ಪಾದನೆ ಮಾಡುವುದು ಯೋಗ್ಯ ಮತ್ತು ಅದನ್ನು ಉಪಯೋಗ ಮಾಡುವುದು ಯೋಗ್ಯ ಅಂತ ನಾನು ಹೇಳ್ತೀನಿ.
ಹಂದಿ ಜಾತಿಗಳನ್ನು ಆಯ್ಕೆ ಮಾಡಬೇಕಾದ ಪ್ರಮುಖವಾಗಿ ಗಮನಿಸಬೇಕಾದ ಅಂಶಗಳು ಯಾವುವು?
ಹಂದಿ ಸಾಕಾಣಿಕೆದಾರರು, ಹೊಸದಾಗಿ ಹಂದಿ ಉತ್ಪಾದನೆ ಪ್ರಾರಂಭಿಸುವವರು ಅಥವಾ ಹಂದಿ ಫಾರ್ಮ್ ಮಾಡೋರು ಅಂತ ನಾವು ಏನಂತೀವಿ, ಅವರು ತಮ್ಮ ಹಂದಿಗಳನ್ನು, ಹಂದಿ ತಳಿಗಳನ್ನು ಆಯ್ಕೆ ಮಾಡುವಾಗ ಬಹಳಷ್ಟು ಜಾಗರೂಕತೆಯಿಂದ ಹಂದಿ ತಳಿಗಳ ಆಯ್ಕೆ ಮಾಡಬೇಕಾಗತ್ತೆ. ಆದಷ್ಟು ಮಟ್ಟಿಗೆ ಹಂದಿ ತಳಿಗಳನ್ನು ಆಯ್ಕೆ ಮಾಡಬೇಕಾದ್ರೆ ಯಾವ ಹಂದಿ ಒಂದು ಒಳ್ಳೆಯ ಬೆಳವಣಿಗೆಯನ್ನು ಹೊಂದಿರ್ತೈತಿ, ಯಾವ ಹಂದಿ ಮರಿಗಳು ಹೆಚ್ಚಿನ ತೂಕವನ್ನು ಕಡಿಮೆ ದಿನಗಳಲ್ಲಿ ಹೊಂದುತ್ತಾವು ಅಥವಾ ಹೆಚ್ಚಿನ ತೂಕವನ್ನು ಹೆಚ್ಚಿಗೆ ಮಾಡ್ಕೊಳ್ತಾವು ಅಂಥ ಹಂದಿಗಳನ್ನು ಆಯ್ಕೆ ಮಾಡಬೇಕು. ಯಾವ ಹಂದಿಗಳಲ್ಲಿ ಈಗ 12 ಇರ್ತಾವೆ, 8 ಹಾಕ್ತಿರ್ತಾವೆ, 12 ಆಗ್ತಾವೆ, 14 ಆಗ್ತಾವೆ, 14 ಅಥವಾ 16ಕ್ಕಿಂತ ಹೆಚ್ಚು ಮರಿಗಳನ್ನು ಯಾವಾಗ ಹಾಕಿರ್ತಾವಲ್ಲ ಅಂತಹ ತಾಯಿಗಳಿಗೆ ಹುಟ್ಟಿದ ಮರಿಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ಆಮೇಲೆ ಅವು ಆರೋಗ್ಯಕರವಾಗಿರಬೇಕು. ಕಣ್ಣಾಗ ನೀರು ತುಂಬುದು, ರೋಗ, ಕೆಮ್ಮುವುದು ಇಂಥ ಜಾನುವಾರುಗಳನ್ನು ಒಟ್ಟ ಆಯ್ಕೆ ಮಾಡ್ಕೊಳ್ಬಾರ್ದು. ಅವು ಸುಸ್ಥಿತಿಯಲ್ಲಿರಬೇಕು. ಅವ ನಡೆದಾಡ್ಬೇಕಾದ್ರೆ ಕುಂಟುತ್ತಾ ಇರಬಾರ್ದು, ಒಳ್ಳೆಯ ರೀತಿ ನಡೆದು ಹೋಗ್ಬೇಕು. ಆಮ್ಯಾಗ ಎಲ್ಲ ಮಳಿಗಳು ಸವನಾಗಿರಬೇಕು. ಆದಷ್ಟು ಹೆಚ್ಚಿಗೆ ಮನೆ ಸಂಖ್ಯೆಗಳನ್ನು ಹೊಂದಿರಬೇಕು. 14, 16, 16ರವರೆಗೂ ಮನೆ ಸಂಖ್ಯೆಗಳನ್ನು ಹೊಂದಿದ್ರೆ ಒಂದು ಒಳ್ಳೆಯ ಕ್ವಾಲಿಟಿ ಅಂತ ಹೇಳ್ಬೋದು. ಅದೇ ರೀತಿ ಯಾವುದೇ ರೀತಿ ಹೆಚ್ಚಿಗೆ ಬಾಗಲಾರ್ದಂಥದ್ದು, ಹೆಚ್ಚಿಗೆ ಕುಂಟು ಹೊಂದಲಾರ್ದಂಥದ್ದು, ಭಾಳಷ್ಟು ಸ್ಥೂಲಕಾಯ ಅಂದರೆ ಭಾಳ ದಪ್ಪ ಫ್ಯಾಟಿ ಅವುಗಳನ್ನು ಆಯ್ಕೆ ಮಾಡಬಾರ್ದು. ನಮಗೆ ಮೀಡಿಯಮ್ ಸೈಜದ್ದು. ಆಮ್ಯಾಗ ಸ್ಕೋರ್ ತೋರಿಸ್ತೀನಿ ನಿಮಗೆ, ಮುಂದೆ ಒಂದು ಚಾರ್ಟ್ ತೋರಿಸ್ತೀನಿ. ಆ ಚಾರ್ಟ್ ಪ್ರಕಾರ ನಾವು ಬಾಡಿ ಸೈಜನ್ನು ಆಯ್ಕೆ ಮಾಡ್ಕೊಳ್ಳೋದು ಬಹಳ ಉತ್ತಮವಾಗಿರ್ತದೆ.
ಮಾಂಸ ಉತ್ಪಾದನೆಗೆ ಅತ್ಯುತ್ತಮವಾದ ಹಂದಿ ಜಾತಿ ಯಾವುದು ಸರ್?
ಎಲ್ಲ ಜಾತಿಗಳು ಒಳ್ಳೆಯ ಮಾಂಸದ ಉತ್ಪಾದನೆ ಮಾಡ್ತಾವು. ಬಟ್ ನಮಗೆ ಅವಶ್ಯಕತೆ ಹೆಂಗಿರ್ತದಲ್ಲ ಅಂದರೆ ನಮಗೆ ಕೊಬ್ಬು ರಹಿತ ಅಥವಾ ಕೊಬ್ಬು ಕಡಿಮೆ ಇದ್ದಿದ್ದು ನಮಗೆ ಮಾಂಸದ ತಳಿ ಬೇಕಂದ್ರೆ ಡ್ಯೂರಾಕು, ಮತ್ತು ಕೊಬ್ಬು ಸಹಿತ ಬೇಕಪ್ಪ ಅಂದ್ರೆ ಯಾರ್ಕ್ಷೈರು ಮತ್ತು ಡ್ಯೂರಾಕಕ್ಕೆ ಹೋಗ್ಬೇಕು.
ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುವ ಹಂದಿ ಜಾತಿಗಳು ಯಾವುವು ಸರ್?
ಇದು ರೋಗ ನಿರೋಧಕ ಶಕ್ತಿ ವಿಚಾರ ಮಾಡಿದರೆ ಎಲ್ಲ ವಿದೇಶಿ ತಳಿಗಳಲ್ಲಿ ಸಮಾನವಾಗಿ ರೋಗ ನಿರೋಧಕ ಶಕ್ತಿ ಇದೆ. ಬಟ್ ನಮ್ಮ ಸ್ಥಳೀಯ ಲೋಕಲ್ ಏನು ಹಂದಿ ತಳಿಗಳದಾವಲ್ಲ ಅವುಗಳಿಗೆ ರೋಗ ನಿರೋಧಕ ಶಕ್ತಿ ಎಲ್ಲಕ್ಕಿಂತ ಹೆಚ್ಚಿರ್ತದೆ.
ಜನ್ಯ ಸುಧಾರಣೆ ಅಥವಾ ಜೆನೆಟಿಕ್ ಇಂಪ್ರೂವ್ಮೆಂಟ್ ಅಂದ್ರೆ ಏನು?
ಜೆನೆಟಿಕ್ ಇಂಪ್ರೂವ್ಮೆಂಟ್ ಅಂತಂದರೆ ಒಂದು ನಮ್ಮ ಸ್ಥಳೀಯ ಒಂದು ಲೋಕಲ್ ಬ್ರೀಡ್ ಏನಿರ್ತೈತಿ, ಸ್ಥಳೀಯ ದೇಶೀಯ ಹಂದಿಗಳೇನಿರ್ತಾವು ಅವುಗಳಿಗೆ ವಿದೇಶಿ ಹಂದಿ ತಳಿಗಳನ್ನು ನಾವು ಕ್ರಾಸ್ ಬ್ರೀಡ್ ಮಾಡಿ ಉತ್ತಮ ಮಾಂಸ, ಉತ್ತಮ ಮರಿ ಹಾಗೂ ಮರಿಗಳಿಗೆ ಉತ್ತಮ ಹಾಲಿನ ಇಳುವರಿ ತಗೊಂಡು ಒಳ್ಳೆಯ ಪ್ರೊಡಕ್ಟಿವಿಟಿಯನ್ನು ಹೆಚ್ಚು ಮಾಡೋದು ಜೆನೆಟಿಕ್ ಇಂಪ್ರೂವ್ಮೆಂಟ್.
ಇನ್ ಬ್ರೀಡಿಂಗ್ ಮತ್ತು ಕ್ರಾಸ್ ಬ್ರೀಡಿಂಗ್ ನಡುವಿನ ವ್ಯತ್ಯಾಸ ಏನು?
ಬಹಳ ಉತ್ತಮವಾದ ಪ್ರಶ್ನೆ ಇದು. ಈ in breeding, cross breeding, pure breeding. Pure breeding ಅಂದರೆ ಒಂದು ತಳಿಯ ಪ್ಯೂರ್ ಹಂದಿಯನ್ನು ಅದೇ ತಳಿಯ ಪ್ಯೂರ್ ಹಂದಿ ಕೂಡ ನಾವು ಕ್ರಾಸ್ ಮಾಡಿದಾಗ ಅದು ಪ್ಯೂರ್ ಬ್ರೀಡಿಂಗ್ ಆಗುತ್ತೆ. ಕ್ರಾಸ್ ಬ್ರೀಡಿಂಗ್ ಅಂತಂದರೆ ಈಗ ಒಂದು ಯಾರ್ಕ್ಷೈರ್ ತಳಿಯನ್ನು ನಾವು ಡ್ಯುರಾಕ್ ತಳಿಗೆ ಅಥವಾ ಡ್ಯುರಾಕ್ ತಳಿಯನ್ನು ನಾವು ಲ್ಯಾಂಡ್ರೇಸ್ ತಳಿಗೆ, ತಳಿಗಳನ್ನು ಬೇರೆ ಬೇರೆ ತಳಿಗಳನ್ನು ಕ್ರಾಸ್ ಮಾಡಿ ಮರಿಗಳನ್ನು ಪಡೆಯುವುದು ಅದು ಕ್ರಾಸ್ ಬ್ರೀಡಿಂಗ್. ಇನ್ನು ಇನ್ ಬ್ರೀಡಿಂಗ್ ಅಂತಪ್ಪ ಅಂದರೆ ಒಂದೇ ತಳಿಯ ತಾಯಿ ಹಾಗೂ ಮಗನ ನಡುವೆ ಸಂಪರ್ಕ ಮಾಡೋದು, ಅಣ್ಣ ಮತ್ತು ತಂಗಿಯನ್ನು ಕ್ರಾಸ್ ಮಾಡಿಸೋದು, ಅಥವಾ ತಂದೆ ಅಥವಾ ಮಗಳನ್ನು ಕ್ರಾಸ್ ಮಾಡೋದು, ಇದು ಇನ್ ಬ್ರೀಡಿಂಗ್. ಈ ಇನ್ ಬ್ರೀಡಿಂಗನ್ನು ಬಹಳಷ್ಟು ಅವಾಯ್ಡ್ ಮಾಡಬೇಕು, ಇದು ಆಗ್ಲಾರ್ದಂಗೆ ನೋಡ್ಕೋಬೇಕು. ಯಾಕಂದ್ರೆ ಇದು ಉತ್ಪಾದನಾ ಸಾಮರ್ಥ್ಯವನ್ನು ಕುಂಠಿತಗೊಳಿಸುತ್ತೆ. ಇದು ಮೊದಲಿಗೆ ಏನಪ್ಪ ಅಂದ್ರೆ ಒಳ್ಳೆಯ ಸೈಜಿನ ಮರಿಗಳು ಬರೋದಿಲ್ಲ, ತೂಕ ಬರೋದಿಲ್ಲ, ಹಾಲಿನ ಉತ್ಪಾದನೆ ಕಡಿಮೆ ಇರ್ತೈತಿ, ರೋಗ ನಿರೋಧಕ ಶಕ್ತಿನೂ ಬಹಳ ಕಡಿಮೆ ಇರ್ತೈತಿ, ಆಮೇಲೆ ಬೆಳವಣಿಗೆ ಇರೋದಿಲ್ಲ. ಆದ್ದರಿಂದ ಈ ಇನ್ ಬ್ರೀಡಿಂಗ್ ಅಂಶವನ್ನು ಬಹಳಷ್ಟು ರೈತರ ಗಮನದಲ್ಲಿ, ತಮ್ಮಲ್ಲೇ ಹುಟ್ಟಿದ ಹೆಣ್ಣು ಮರಿಗಳಿಗೆ ತಮ್ಮಲ್ಲೇ ಹುಟ್ಟಿದ ಗಂಡು ಮರಿಗಳನ್ನು ತಗೊಂಡು ಕ್ರಾಸ್ ಮಾಡಿದರೆ ಅದರಲ್ಲಿ ಹುಟ್ಟತಕ್ಕಂಥ ಮರಿಗಳು ಇನ್ ಬ್ರೀಡಿಂಗ್ ಆಗಿ ಇವುಗಳ ಉತ್ಪಾದನೆ ಕುಂಠಿತಗೊಳ್ಳುತ್ತದೆ ಅನ್ನೋದರಲ್ಲಿ ಸಂಶಯವಿಲ್ಲ.
ಸರ್, ಇವಾಗ ಹಂದಿ ಅಂತಂದಮೇಲೆ ಜನಕ್ಕೆ ಕಲ್ಪನೆನೇ ಬೇರೆದೆ ಸರ್. ಇವಾಗ ನಾವು ಸ್ಥಳೀಯ ಜಾತಿ ಹಂದಿಗಳನ್ನು ಸಂರಕ್ಷಿಸುವ ಅಗತ್ಯತೆ ಏನು ಸರ್ ಇವಾಗ?
ಇಲ್ಲ, ನೀವು ವಿದೇಶಿ ಹಂದಿ ತಳಿಗಳು ಬಂದ ತಕ್ಷಣ ನೀವು ಸ್ಥಳೀಯ ಹಂದಿಗಳನ್ನು ಸಂರಕ್ಷಿಸಬಾರದು ಅನ್ನೋದೇನಿಲ್ಲ. ಹಂದಿಗಳನ್ನು ಸಂರಕ್ಷಿಸುವುದು ಸ್ಥಳೀಯ ಹಂದಿಗಳು ಬಹಳ ಅವಶ್ಯ ಇದೆ. ಯಾಕಂದ್ರೆ ತಲತಲಾಂತರಗಳಿಂದ ಬಂದಿದ್ವು, ಅವುಗಳಿಗೆ ನಮ್ಮ ವಾತಾವರಣದಲ್ಲಿ ಹೆಂಗೆ ಜೀವನ ಮಾಡಬೇಕು, ನಮ್ಮ ವಾತಾವರಣಕ್ಕೆ ಹೆಂಗೆ ಹೊಂದ್ಕೋಬೇಕು, ಅವುಗಳಲ್ಲಿ ಅವು ಕಲೆ ಐತಿ. ಆಮೇಲೆ ಅವುಗಳಲ್ಲಿ ಹೆಚ್ಚಿನ ರೋಗ ನಿರೋಧಕ ಶಕ್ತಿ ಇದೆ. ಈ ಕಂಪೇರ್ ಮಾಡಿದಾಗ ನೀವು ವಿದೇಶಿ ಹಂದಿಗಳಿಗಿಂತ ತಳಿಗಳಿಗಿಂತಲೂ ಅಧಿಕ ಅವು ಇಮ್ಯುನಿಟಿ ಹೊಂದಿರ್ತಾವೆ, ರೋಗ ನಿರೋಧಕ ಶಕ್ತಿ ಹೊಂದಿರ್ತಾವೆ. ಆದ್ದರಿಂದ ಅವುಗಳನ್ನು ಸಂರಕ್ಷಿಸುವುದು ಬಹಳ ಅವಶ್ಯ ಐತಿ. ಬಟ್ ಅದರೊಂದಿಗೆ ಅವುಗಳನ್ನು ಸಂರಕ್ಷಿಸುವ ಪದ್ಧತಿ ಏನೈತಲ್ಲ ಅದನ್ನು ನಾವು ಭಾಳಷ್ಟು ಚೇಂಜ್ ಮಾಡ್ಕೋಬೇಕಾಗಿದೆ. ನಾವು ಹೊರಗೆ ಬಿಟ್ಟು ಬಿಡ್ತೀವಿ, ಎಲ್ಲೋ ಗಟ್ಟರದಲ್ಲಿ ಮಲ್ಕೊಳ್ತೈತಿ, ಅದಕ್ಕೆ ಯಾವುದೂ ಇನ್ಫ್ರಾಸ್ಟ್ರಕ್ಚರ್ ಕೊಡೋದಿಲ್ಲ, ಅವಕ್ಕೆ ವಸತಿಗೆ ಒಂದು ಇದು ಇರೋದಿಲ್ಲ, ಅಲ್ಲೇ ಮುಳ್ಳಲ್ಲಿ ಬಿದ್ದು ಬಿಡ್ತೈತಿ, ತೆಗ್ಗಲ್ಲಿ ಗಟ್ಟರದಲ್ಲಿ ಮಲ್ಕೊಂಡಿದ್ದನ್ನು ನಾವು ಹೆಚ್ಚಾಗಿ ನೋಡ್ತೀವಿ. ಆ ರೀತಿ ಮಾಡೋ ಬಗ್ಗೆ ಅವಕ್ಕೆ ಒಳ್ಳೆಯ ವಸತಿಯನ್ನು ಕಲ್ಪಿಸಿಕೊಂಡು ಸ್ವಲ್ಪ ಮಟ್ಟಿಗಾದರೂ ಉತ್ತಮ ಆಹಾರವನ್ನು ಕೊಟ್ಟರೆ ಅವುಗಳು ಸಹಿತ ತಕ್ಕ ಮಟ್ಟಿಗೆ ಉತ್ಪಾದನೆಯನ್ನು ಕೊಟ್ಟು ರೈತನ ಬೆನ್ನೆಲುಬಾಗಿ ನಿಲ್ತಾವಂತಂದು ಹೇಳಿದರೆ ತಪ್ಪಾಗೋದಿಲ್ಲ. ಆದ್ದರಿಂದ ಯಾವತ್ತೂ ಅವುಗಳಿಗೆ ಬೇಕಾಗುವಂತಹ ಮೂಲಭೂತ ಸೌಕರ್ಯ ಕೊಡ್ರಿ. ಕಡಿಮೆ ಭಾಳ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋಕ್ಕಿಂತನೂ ಅವಕ್ಕೆ ಮಳೆಗೆ, ಚಳಿಗೆ, ಗಾಳಿಗೆ, ಬಿಸಿಲಿಗೆ ತಡ್ಕೊಳ್ಳುವಂತಹ ಒಂದು ಶೆಡ್ ನಿರ್ಮಾಣ, ಅವಕ್ಕೆ 24/7 24 ತಾಸು ಕುಡಿಯುವ ನೀರಿನ ಒಂದು ಸೌಲಭ್ಯ ಮಾಡಿಕೊಡ್ರಿ, ಅಲ್ಪ ಮಟ್ಟಿಗೆ ಉತ್ತಮ ಆಹಾರವನ್ನು ಕೊಡ್ರಿ. ಇದರಿಂದ ಲಸಿಕೆ, ಚಿಕಿತ್ಸೆ, ಅದು ಏನಾದರೂ ಪ್ರಾಬ್ಲಮ್ ಆತಪ್ಪ ಅಂದ್ರೆ ಅದನ್ನು ಸಮೀಪದ ಪಶುವೈದ್ಯರಿಗೆ ಕನ್ಸಲ್ಟ್ ಮಾಡಿ ಅದಕ್ಕೆ ಚಿಕಿತ್ಸೆಯನ್ನು ಕೊಡಿಸೋದು, ಇಂಥವನ್ನು ಸುಧಾರಣೆ ಮಾಡ್ಕೊತ ಬರಬೇಕು. ಅವುಗಳನ್ನ ಎಲ್ಲೋ ಬಿಟ್ವಿ, ಅದು ಯಾವುದೋ ಸಾಯ್ತು, ಯಾವುದೋ ನಾಯಿ ಹಿಡಿದು ತಿಂತು, ಯಾರೋ ಹರ್ಕೊಂಡು ತಿಂತ ಐತೆ, ಅದನ್ನು ಬಿದ್ದಿದ್ದು ನೋಡಿದ್ರಪ್ಪ ಅಂದ್ರೆ ಜನರ ಒಂದು ಏನಾಗ ತಾತ್ಕಾರ ಮನೋಭಾವನೆ ಬಂದ್ಬಿಡ್ತೈತೆ ಹಂದಿಗಳ ಬಗ್ಗೆ. ಅವಾಗ ಹಂದಿ ಮಾಂಸ ತಿನ್ಬೇಕಂತ ಯೋಚನೆ ಮಾಡಿದವ ಸಹಿತ ಆ ವಾತಾವರಣ ನೋಡಿ ಹಂದಿ ಮಾಂಸ ತಿನ್ನೋದು ಬೇಡಪ್ಪ ಜೀವನದಾಗ ಅನ್ಸ್ಬಿಡ್ತೈತಿ. ಆದ್ದರಿಂದ ಇದನ್ನು ಆದಷ್ಟು ಒಳ್ಳೆಯ ರೀತಿಯಾಗಿ ಅವಕ್ಕೆ ಮೂಲಭೂತ ಸೌಕರ್ಯ ಒದಗಿಸಿ, ಅವಕ್ಕೆ ಒಳ್ಳೆಯ ಚಿಕಿತ್ಸೆ, ಆಹಾರ ಒದಗಿಸಿ ಅವುಗಳನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ ಐತಿ. ಯಾಕಂದ್ರೆ ಅವು ನಮ್ಗೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂತಹ ಪ್ರಾಣಿಗಳಾಗ್ಯಾವಂದ್ರೆ ತಪ್ಪಾಗೋದಿಲ್ಲ. ಅದಕ್ಕೆ ನಮ್ಮ ಲೋಕಲ್ ಬ್ರೀಡ್ಗಳನ್ನು ನಾವು ಮೇಂಟೈನ್ ಮಾಡೋದು ಉಳಿಸಿಕೊಂಡು ಹೋಗುವುದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ.
ಇದುವರೆಗೂ ನಾವು ಜಾತಿ ಮತ್ತು ಜೆನೆಟಿಕ್ ಇಂಪ್ರೂವ್ಮೆಂಟ್ ಬಗ್ಗೆ ಮಾತಾಡ್ತಾ ಬಂದ್ವಿ. ಇನ್ನು ಮುಂದೆ ನಾವು ಹಂದಿಗಳ ಆಹಾರ ಮತ್ತು ಪೋಷಣಾ ನಿರ್ವಹಣೆ ಬಗ್ಗೆ ಮಾತಾಡ್ತಾ ಹೋಗೋಣ.